varabhavishya January 27, 2025ರಿಂದ February 2, 2025. ಧನು ರಾಶಿ. ಭಾನುವಾರ ಮತ್ತು ಸೋಮವಾರ ನಿಮಗೆ ಮಂಗಳಕರವಾಗಿರುತ್ತದೆ. ನೀವು ಮನರಂಜನೆ ಮತ್ತು ಪ್ರಯಾಣವನ್ನು ಆನಂದಿಸುವಿರಿ, ಸುಖವನ್ನು ಅನುಭವಿಸುವಿರಿ. ಮಂಗಳವಾರ ಮತ್ತು ಬುಧವಾರ ಈ ದಿನ ನೀವು ಕೆಲಸದ ಸ್ಥಳದಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ. ಶಾಶ್ವತ ಆಸ್ತಿಗಳಿಂದ ಲಾಭವಿದೆ. ಗಣ್ಯ ವ್ಯಕ್ತಿಗಳನ್ನು ಭೇಟಿ ಮಾಡುವ ಅವಕಾಶ ನಿಮಗೆ ದೊರೆಯಲಿದೆ. ಆದರೆ ಅಜ್ಞಾತ ಭಯ ಮತ್ತು ಆತಂಕವೂ ಸಹ ಮುಂದುವರಿಯಬಹುದು. ಗುರುವಾರ ಮತ್ತು ಶುಕ್ರವಾರ ನೀವು ಸಹೋದರ ಸಹೋದರಿಯರಿಂದ ಬೆಂಬಲವನ್ನು ಪಡೆಯುತ್ತೀರಿ. ವಿವಾದಿತ ವಿಷಯಗಳನ್ನು ಪರಿಹರಿಸಲಾಗುವುದು. ದೈನಂದಿನ ದಿನಚರಿ ವ್ಯವಸ್ಥಿತವಾಗಿ ಉಳಿಯುತ್ತದೆ. ಶನಿವಾರ ಕೆಲಸದ ಸ್ಥಳದಲ್ಲಿ ಅವ್ಯವಸ್ಥೆ ಮತ್ತು ಉದ್ವೇಗದ ವಾತಾವರಣವಿರಬಹುದು. ಪ್ರಮುಖ ಕೆಲಸಗಳಲ್ಲಿ ಅಡೆತಡೆಗಳು ಉಂಟಾಗುತ್ತವೆ. ಆದಾಯದಲ್ಲಿ ಇಳಿಕೆಯಾಗುವ ಸಾಧ್ಯತೆ ಇದೆ. ವೃತ್ತಿ, ಗಾಯಕರು, ಸಂಗೀತಗಾರರು, ನಟರು, ಚಾಲಕರು ಮತ್ತು ಹೈನುಗಾರಿಕೆ ಮತ್ತು ಕೃಷಿ ಮಾಡುವವರಿಗೆ ಲಾಭವಾಗುತ್ತದೆ. ಉದ್ಯೋಗದಲ್ಲಿ ಉತ್ಸಾಹವಿರುತ್ತದೆ. ಶಿಕ್ಷಣ, ಆಧುನಿಕ ತಂತ್ರಜ್ಞಾನದ ಬಳಕೆ ಶಿಕ್ಷಣದಲ್ಲಿ ಪ್ರಯೋಜನಕಾರಿಯಾಗಲಿದೆ. ಅಧ್ಯಯನದ ಬಗ್ಗೆ ಅರಿವು ಹೆಚ್ಚಾಗುತ್ತದೆ. ಆರೋಗ್ಯ, ಹಲ್ಲು ಮತ್ತು ಮೂತ್ರದ ತೊಂದರೆಗಳಿಗೆ ಸಂಬಂಧಿಸಿದ ಸಮಸ್ಯೆಗಳಿರಬಹುದು. ಪ್ರೀತಿ, ವಿರುದ್ಧ ಲಿಂಗದ ಕಡೆಗೆ ಆಕರ್ಷಣೆ ಹೆಚ್ಚಾಗಬಹುದು. ತಾಳ್ಮೆಯನ್ನು ಕಾಪಾಡಿಕೊಳ್ಳಿ ಮತ್ತು ನಿಮ್ಮ ಸಂಗಾತಿಯಲ್ಲಿ ನಂಬಿಕೆ ಇಡಿ. ಪರಿಹಾರ: ಶ್ರೀಕೃಷ್ಣನ ಹೆಸರನ್ನು 108 ಬಾರಿ ಜಪಿಸಿ. ಅದೃಷ್ಟದ ಬಣ್ಣ ಬಿಳಿ, ಕೆನೆ, ಹಸಿರು, ಕಿತ್ತಳೆ ಮತ್ತು ತಿಳಿ ನೀಲಿ. ಅದೃಷ್ಟರತ್ನ ನೀಲಮಣಿ. ಅದೃಷ್ಟದ ದಿನ ಗುರುವಾರ. ಅದೃಷ್ಟ ಸಂಖ್ಯೆ 1, 3, 6. ಮಕರ ರಾಶಿ. ಹಣದ ಕೊರತೆ ಮತ್ತು ಸಾಲ ಸಂಬಂಧಿತ ಸಮಸ್ಯೆಗಳು ಭಾನುವಾರ ಮತ್ತು ಸೋಮವಾರದಂದು ನಿಮ್ಮನ್ನು ತೊಂದರೆಗೊಳಿಸಬಹುದು. ಮಂಗಳವಾರ ಮತ್ತು ಬುಧವಾರ ಈ ದಿನಗಳಲ್ಲಿ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ. ಕೆಲಸದಲ್ಲಿ ಯಶಸ್ಸು ಮತ್ತು ಆದಾಯವು ಉತ್ತಮಗೊಳ್ಳುತ್ತದೆ. ಭೂಮಿಗೆ ಸಂಬಂಧಿಸಿದ ವಿವಾದಗಳನ್ನು ಪರಿಹರಿಸಬಹುದು. ಗುರುವಾರ ಮತ್ತು ಶುಕ್ರವಾರ ಲಾಭ ಹೆಚ್ಚಾಗುತ್ತದೆ. ಹೊಸ ಗೆಳೆಯರು ಸಿಗುತ್ತಾರೆ. ಕೆಲಸ ಜಾಸ್ತಿ ಇರುತ್ತದೆ. ಮಕ್ಕಳಿಂದ ಸಂತೋಷ ಇರುತ್ತದೆ. ಆದರೂ ಅಜ್ಞಾತ ಭಯ ಉಳಿಯುತ್ತದೆ. ಶನಿವಾರ ಶೌರ್ಯ ಹೆಚ್ಚಾಗಲಿದೆ. ಆದಾಯ ಸುಧಾರಿಸಲಿದೆ. ಕೆಲಸವು ವಿಸ್ತರಿಸುತ್ತದೆ ಮತ್ತು ಸಮಸ್ಯೆಗಳಿಗೆ ಪರಿಹಾರಗಳು ಕಂಡುಬರುತ್ತವೆ. ವೃತ್ತಿ, ಮಾರಾಟ, ದಿನಸಿ, ಎಣ್ಣೆ, ಧಾನ್ಯಗಳು ಮತ್ತು ಬೆಳ್ಳಿ ವ್ಯಾಪಾರ ಮಾಡುವವರಿಗೆ ಲಾಭ. ಉದ್ಯೋಗದಲ್ಲಿ ಗುರಿ ಸಾಧಿಸಲಾಗುವುದು. ಶಿಕ್ಷಣ, ಅಧ್ಯಯನದಲ್ಲಿ ಕಡಿಮೆ ಏಕಾಗ್ರತೆ ಇರುತ್ತದೆ. ಆಡಂಬರ ಮತ್ತು ಉತ್ಪ್ರೇಕ್ಷೆಯನ್ನು ತಪ್ಪಿಸಿ. ಆರೋಗ್ಯ, ಹಲ್ಲು ನೋವು, ಅಲರ್ಜಿ ಮತ್ತು ಶೀತದ ಸಮಸ್ಯೆಗಳು ಬರಬಹುದು. ಪ್ರೀತಿ, ನೀವು ಹೊಸ ಕೊಡುಗೆಗಳನ್ನು ಪಡೆಯಬಹುದು. ನಿಮ್ಮ ಸಂಗಾತಿಯಿಂದ ನೀವು ನಿರೀಕ್ಷಿತ ಬೆಂಬಲವನ್ನು ಪಡೆಯುತ್ತೀರಿ. ಪರಿಹಾರ: ಹನುಮಂತನ ದೇವಸ್ಥಾನದಲ್ಲಿ ಧ್ವಜವನ್ನು ಅರ್ಪಿಸಿ. ಅದೃಷ್ಟದ ಬಣ್ಣ ಬಿಳಿ, ಕೆನೆ, ಹಸಿರು, ಕಿತ್ತಳೆ ಮತ್ತು ತಿಳಿ ನೀಲಿ. ಅದೃಷ್ಟರತ್ನ ನೀಲಮಣಿ. ಅದೃಷ್ಟದ ದಿನ ಗುರುವಾರ. ಅದೃಷ್ಟ ಸಂಖ್ಯೆ 2. ಕುಂಭರಾಶಿ.
ಭಾನುವಾರ ಮತ್ತು ಸೋಮವಾರ ಕೆಲಸದಲ್ಲಿ ಯಶಸ್ಸು ಮತ್ತು ಆರ್ಥಿಕ ಲಾಭ ಇರುತ್ತದೆ. ಮಂಗಳವಾರ ಮತ್ತು ಬುಧವಾರ ಒತ್ತಡದ ಸಮಯಗಳು ಇರಬಹುದು. ಖರ್ಚುಗಳು ಅಧಿಕವಾಗಿರುತ್ತದೆ ಮತ್ತು ವಿವಾದಗಳು ಎದುರಾಗಬಹುದು. ಗುರುವಾರ ಮತ್ತು ಶುಕ್ರವಾರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲಾಗುವುದು. ಹಣಕಾಸಿನ ವ್ಯವಸ್ಥೆ ಮಾಡಲಾಗುವುದು. ವಿವಾದಿತ ವಿಷಯಗಳಲ್ಲಿ ಯಶಸ್ಸು ಇರುತ್ತದೆ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚಲಿದೆ. ಶನಿವಾರ ನೀವು ನ್ಯಾಯಾಲಯದ ಪ್ರಕರಣಗಳಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ. ಕೆಲಸ ವ್ಯವಸ್ಥಿತವಾಗಿ ಉಳಿಯುತ್ತದೆ. ಸಹಕಾರ ಮತ್ತು ಪ್ರಯೋಜನಗಳನ್ನು ಪಡೆಯುವಿರಿ. ವೃತ್ತಿ, ರಾಜಕಾರಣಿಗಳು, ಬುದ್ಧಿಜೀವಿಗಳು, ವಾಹನ ಮಾರಾಟಗಾರರು ಮತ್ತು ಆಹಾರ ವ್ಯಾಪಾರ ಮಾಡುವವರು ಯಶಸ್ಸನ್ನು ಪಡೆಯುತ್ತಾರೆ. ಉದ್ಯೋಗ ಬದಲಾವಣೆ ಸಾಧ್ಯತೆ ಇದೆ. ಶಿಕ್ಷಣ, ಹೊಸ ವಿಷಯಗಳನ್ನು ಕಲಿಯುವ ಬಯಕೆ ಇರುತ್ತದೆ. ಶಾಲೆಯ ನಿಯಮಗಳು ಅಹಿತಕರವಾಗಿರಬಹುದು. ಆರೋಗ್ಯ, ಕುತ್ತಿಗೆ ಮತ್ತು ಕೈಗಳಲ್ಲಿ ನರಗಳ ಒತ್ತಡದ ಸಮಸ್ಯೆ ಇರಬಹುದು. ಶೀತದಿಂದ ನೋವು ಸಾಧ್ಯ. ಪ್ರೀತಿ, ಆಕ್ರಮಣಕಾರಿ ನಡವಳಿಕೆಯಿಂದ ಸಂಬಂಧವನ್ನು ಮುರಿಯುವ ಭಯವಿದೆ. ವೈವಾಹಿಕ ಸಂಬಂಧಗಳು ಗಟ್ಟಿಯಾಗಿ ಉಳಿಯುತ್ತವೆ. ಪರಿಹಾರ, ರಾಧಾಕೃಷ್ಣರನ್ನು ಪೂಜಿಸಿ ಪ್ರಾರ್ಥನೆ ಮಾಡಿ. ಅದೃಷ್ಟದ ಬಣ್ಣ ನೀಲಿ, ಅದೃಷ್ಟ ರತ್ನ ನೀಲವರ್ಣದ ರತ್ನ, ಅದೃಷ್ಟದ ದಿನ ಶನಿವಾರ. ಅದೃಷ್ಟ ಸಂಖ್ಯೆ 5, 6, 8. ಮೀನ ರಾಶಿ. ಭಾನುವಾರ ಮತ್ತು ಸೋಮವಾರ ಕೆಲಸದ ಹೊರೆ ಹೆಚ್ಚಿರುತ್ತದೆ. ನೀವು ಮೇಲಧಿಕಾರಿಗಳಿಂದ ಅಸಮಾಧಾನವನ್ನು ಎದುರಿಸಬೇಕಾಗಬಹುದು. ತಂದೆಯಿಂದ ಬೆಂಬಲ ಸಿಗಲಿದೆ. ಮಂಗಳವಾರ ಮತ್ತು ಬುಧವಾರ ಆದಾಯ ಹೆಚ್ಚಾಗುತ್ತದೆ. ನೀವು ಮಕ್ಕಳಿಂದ ಸಂತೋಷವನ್ನು ಪಡೆಯುತ್ತೀರಿ. ಧಾರ್ಮಿಕ ಪ್ರಯಾಣದ ಸಾಧ್ಯತೆಗಳಿವೆ. ಅಡ್ಡಿಪಡಿಸಿದ ಕೆಲಸದಲ್ಲಿ ಪ್ರಗತಿ ಇರುತ್ತದೆ. ಗುರುವಾರ ಮತ್ತು ಶುಕ್ರವಾರ ಅನಗತ್ಯ ಖರ್ಚು ಮತ್ತು ವಿರೋಧಿಗಳ ಕ್ರಿಯಾಶೀಲತೆಯಿಂದ ಉದ್ವಿಗ್ನತೆ ಹೆಚ್ಚಾಗಬಹುದು. ಆದಾಯದಲ್ಲಿ ಕಡಿತ ಮತ್ತು ಹೆಚ್ಚಿನ ಚಿಂತೆ ಇರುತ್ತದೆ. ಶನಿವಾರ ಪರಿಸ್ಥಿತಿಗಳು ಅನುಕೂಲಕರವಾಗಿರುತ್ತದೆ. ಆದಾಯವು ಸುಧಾರಿಸುತ್ತದೆ ಮತ್ತು ಮನಸ್ಸಿಗೆ ಸಂತೋಷವಾಗುತ್ತದೆ.
ವೃತ್ತಿ, ಪಾನ್ ಮಸಾಲ, ಮದ್ಯ, ಕಟ್ಟಡ ಸಾಮಗ್ರಿಗಳ ವ್ಯಾಪಾರಿಗಳಿಗೆ ಲಾಭವಾಗಲಿದೆ. ಉದ್ಯೋಗದಲ್ಲಿ ಸಾಮಾನ್ಯ ಸಮಯ ಇರುತ್ತದೆ. ವಿದ್ಯಾಭ್ಯಾಸ, ಕಲಾ ಮತ್ತು ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ಯಶಸ್ಸು ಸಿಗಲಿದೆ. ಆರೋಗ್ಯ, ಗಾಯ ಮತ್ತು ಶೀತ ಬರುವ ಸಾಧ್ಯತೆ ಇದೆ. ಪ್ರೀತಿ, ಸಂಗಾತಿಯೊಂದಿಗಿನ ಸಂಬಂಧದಲ್ಲಿ ದೂರವಿರಬಹುದು. ಪ್ರೀತಿಯಲ್ಲಿ ಉದಾಸೀನತೆ ಇರುತ್ತದೆ. ಪರಿಹಾರ, ಗಣಪತಿಗೆ ತೆಂಗಿನಕಾಯಿಯನ್ನು ಅರ್ಪಿಸಿ. ಅದೃಷ್ಟದ ಬಣ್ಣ ತಿಳಿ ಹಸಿರು, ಅದೃಷ್ಟ ರತ್ನ ಅಕ್ವಾಮರೀನ್, ಅದೃಷ್ಟದ ದಿನ ಗುರುವಾರ, ಅದೃಷ್ಟ ಸಂಖ್ಯೆ 1, 3, 6.